ಮನೆ ಹತ್ರ ಎಲ್ಲ ಮನೆಗಳು ಸೇಮ್ ಅದಾವಲ್ಲ, ನಿಮ್ಗೆ ಗೌರ್ಮೆಂಟಿಂದ ಬಂದಿರೋ ಮನೆ ಅದು ಹೌದಾ ಅಂತ. ಒಂದು ಪ್ರಕಾರ ನಾವು ಇಲ್ಲಿ ಬಂದು ಇನ್ನೂ ಹತ್ತು ವರ್ಷ ಆಗಿಲ್ಲ. ಇಲ್ಲಿದ್ದರೆ ಗೌರ್ಮೆಂಟ್ ಮನೆನಾ ಗೌರ್ಮೆಂಟ್ ಮನೆನಾ ಪ್ರೈವೇಟ್ ಮನೆ ನೀವು ತೊಗೊಂಡಿದ್ದ ಕೊಂಡ್ಕೊಂಡಿದ್ದ ಗೌರ್ಮೆಂಟಿಂದ ಬಂದಿದ್ದ ಅಂತ ಎಲ್ಲ ಕೇಳ್ತೀವಿ.
ಮತ್ತದು ಸ್ಟಾರ್ಟ್ ಮಾಡ್ಯಾನ.
ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಸ್ನೇಹಿತರೆ, ಎಲ್ಲರೂ ಹೆಂಗಿದ್ರಿ? ಎಲ್ಲರೂ ಆರಾಮಿದ್ರ ಅಂತ ಅನ್ಕೊಂಡಿರ್ತೀನಿ. ನಾವು ಆರಾಮದೀವಿ, ಮಸ್ತ್ ಅದೀವಿ. ಇವತ್ತು ನೋಡ್ರಿ, ನಾನು ಬೆಳಿಗ್ಗೆ ಒಂಬತ್ತು ಗಂಟೆ ಆಯ್ತು ಟೈಮ್. ಈಗ vlog ಚಾಲು ಮಾಡಕತ್ತೀನಿ. ಬೆಳಗ್ಗಿಂದ ಎಲ್ಲ ಕೆಲಸನ ಆಯಿತು. ಬೆಳಿಗ್ಗೆ ರೂಟೀನ್ ಚಾಲು ಮಾಡ್ಕೊಳಕ ಕಷ್ಟ ಅಂದ್ರೆ ಕಷ್ಟ ಕಷ್ಟ ಈಗ, ಯಾಕಂದ್ರೆ ಕೆಲಸ ಅಷ್ಟು ಇರ್ತಾವು. ಹಾಗಾಗಿ ಈಗ ಒಂಬತ್ತು ಗಂಟೆ ಆಗೈತಿ. ಈಗ vlog ಸ್ಟಾರ್ಟ್ ಮಾಡ್ಕೊಂಡೀನಿ. ಈಗ ಪೂಜೆ ಮಾಡ್ಬೇಕ್ರಿ. ಇವತ್ತು ಪೂಜೆ ಪೂ ಲೇಟ್ ಆಯಿತು, ಹೇಳಿದ್ನೆಲ್ಲ ಕೆಲಸ ಜಾಸ್ತಿ ಇದ್ವು. ಹಾಗಾಗಿ ಈ ಸತಿ ಪೂಜೆ ಮಾಡಿ ನಾಷ್ಟದನ್ನೆಲ್ಲ ಮಾಡ್ಬೇಕು. ತನು ಮನು ಎದ್ದು ಫ್ರೆಶ್ ಅಪ್ ಆಗಿ ಕೂತಾರ ಟಿ ವಿ ನೋಡ್ಕೊತ. ಇವತ್ತು ಬಕ್ರೀದಲ್ರಿ ಹಬ್ಬ, ಹಾಲಿಡೇ ಐತಿ ಮನ್ವಿತಿಗ. ಸೊ ಇವತ್ತೊಂದು ದಿವಸ ಮನೆಯಲ್ಲೇ ಕಾರ್ಟೂನ್ ಅದು ಇದು ನೋಡಿಕೊಂಡು ಟೈಮ್ ಸ್ಪೆಂಡ್ ಮಾಡ್ತಾನೆ ಮನು. ಬರೀ ಇವತ್ತಿನ vlog ಏನೆಲ್ಲ ಸ್ಪೆಷಲ್ ಐತಿ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಹೊಸ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿರಿ. ಇದು ಗ್ರೀನ್ ಕಲರ್ ಡ್ರೆಸ್ ನೋಡ್ರಿ, ಫಸ್ಟ್ ಇವತ್ತು ಇದನ್ನ ಉಟ್ಕೊಂಡಿದ್ದೀನಿ. ನಿನ್ನೆ ಐದು ಡ್ರೆಸ್ ತೋರಿಸಿದ್ನಲ್ಲ, ಅದ್ರೊಳಗೆ ಇದು ಒಂದು. ಇವತ್ತು ಫಸ್ಟ್ ಗ್ರೀನಿಂದ ಸ್ಟಾರ್ಟ್ ಮಾಡೋಣ ಅಂತೇಳಿ. ನಂಗೆ ಗ್ರೀನ್ ಭಾಳ ಇಷ್ಟ. ಈ ಥರ ಐತೆ ನೋಡ್ರಿ ಡ್ರೆಸ್, ಹೆಂಗೆ ಐತಿ ನೋಡಿ, ಕಮೆಂಟ್ ಮಾಡಿ ಹೇಳ್ರಿ. ಇದಕ್ಕೆ ವೈಟ್ ಲೆಗಿನ್ ಮ್ಯಾಚ್ ಮಾಡೀನಿ, ಮಸ್ತ್ ಐತೆ. ಯಾಕಂದ್ರೆ ಇದ್ರಾಗ ವೈಟ್ ಡಾಟ್ಸ್ ಬಂದೈತಲ್ಲ, ಹಾಗಾಗಿ ವೈಟ್ ಲೆಗಿನ್ ಅದನ್ನೇ ಮ್ಯಾಚ್ ಮಾಡ್ಕೊಂಡೀನಿ. ಕಂಫರ್ಟ್ ಐತಿ, ಏನು ಕಿರಿಕಿರಿ ಇಲ್ಲ, ಏನು ಫಿಟ್ಟಿಂಗ್ ಅವಶ್ಯಕತೆನೇ ಇಲ್ಲ. ನಾ ತೋಳೋದು ಇಳಿಸ್ಬೇಕು ಅನ್ಕೊಂಡೆ, ಯಾಕೋ ಬ್ಯಾಡ್ ಅನ್ಸಕತ್ತೈತಿ. ಅತಿ ಮೈ ಮೇಲೆ ಬಟ್ಟೆ ಟೈಟ್ ಆದ್ರೆ ಅವು ಪಟ ಪಟ ಹಾಕೊಳಕ ತೆಗಿಯೋಕೆ ಭಾರಿ ಕಷ್ಟ. ಸ್ವಲ್ಪ ಫ್ರೀಯಾಗೇ ಇರಲಿ ಅಂತೇಳಿ ನಾನು ಯಜಮಾನ್ರನ್ನ ಬ್ಯಾಡ ಬಿಡ ಅವನ್ನೇನು ಇಳಿಸ್ತಿ, ಕರೆಕ್ಟ್ ಅದು ಸ್ವಲ್ಪ ಈಗ ಅಂತಂದ್ರೆ, ನಿಂಗೆ ಕಂಫರ್ಟ್ ಐತೆ ಅಂದ್ರೆ ಬಿಡು, ಇಲ್ಲ ಕಂಫರ್ಟ್ ಇಲ್ಲ ಅಂದ್ರೆ ಇಳಿಸಂದ್ರೆ ನನ್ಗೆ ಕಂಫರ್ಟ್ ಐತೆ ಅಂತಂದು ಸುಮ್ಮನೆ ಬಿಟ್ಟು ಹಿಡಿಸ್ಲಿಲ್ಲ. ಅದ್ರಾಗ ಒಂದಷ್ಟು ಭಾಳ ಲೂಸ್ ಐತಿ ತೋಳು, ಅದೊಂದು ಅಷ್ಟ ತೊಗೊಂಡೋಗಿ ತೋಳಷ್ಟ ಇಳಿಸ್ಕೊಂಬರ್ತೀನಿ. ಬರೀ ಈಗ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡಾಕತ್ತೀನಿ. ಫಸ್ಟಿಗೆ ಏನದು ಸ್ವಲ್ಪ ಬಿಸಿನೀರು ಕುಡಿದು ಪೂಜೆ ಮಾಡ್ತೀನಿ ರೀ. ಪೂಜೆ ಮಾಡಿ ಇವತ್ತು ಏನಪ್ಪ ಅಂದರೆ ತೋರಿಸ್ತೀನಿ ನಿಮ್ಗೆ. ದೋಸೆಗೆ ಹಾಕಿದ್ದೀನಿ ರೀ, ರಾತ್ರಿ ರುಬ್ಬಿಟ್ಟೀನಿ. ದೋಸೆ ಮಾಡ್ಬೇಕು ಈಗ, ಬಿಸಿ ಬಿಸಿ ದೋಸೆ, ಯಾವುದೋ ಮಸಾಲೆ ದೋಸೆ ಮಾಡಾಕತ್ತೀನಿ. ಮಸ್ತ್ ಮಸ್ತ್ ಉಬ್ಬಿತ್ರಿ ಹಿಟ್ಟು ಮಾತ್ರ. ಎಷ್ಟು ಎಷ್ಟು ಅರ್ಧ ಇತ್ತು, ಇಲ್ಲಿವರೆಗೆ ಬಂದೈತಿ. ಇದ್ರ ಜೊತೆಗೆ ಚಟ್ನಿ ಮಾಡಬೇಕು. ಪಾಪ ಅವ್ರಿಗೆ ಹಸಿವು ಆಗೈತಿ. ಈಗ ಎಷ್ಟು ಫಾಸ್ಟ್ ಆಗುತ್ತೋ ಅಷ್ಟು ಫಾಸ್ಟ್ ಕೆಲಸ ಮಾಡ್ಕೋತೀನಿ. ನೀರು ಕೊಡಿ ಅಂತ ಫಸ್ಟ್ ಒಂದು ಗ್ಲಾಸಿಗೆ ಬಿಸಿನೀರು ಹೇಳಿ. ಸೋಫಾದ ಬಗ್ಗೆ ಎಲ್ಲರೂ ಹೇಳಿದ್ರಿ, ಅದನ್ನ ತೋಳುವಾಗ ಗೊತ್ತಾಗಲಿಲ್ಲ ನಿಮ್ಗೆ ಹಂಗೆ ಅಂತ. ನಾವು ಅದೇ ವಿಡಿಯೋದಾಗ ಹೇಳೀನಿ. ನಮ್ಗೆ ಅಲ್ಲಿ ನಿಜವಾಗಿ ಐಡಿಯಾ ಬರಲಿಲ್ಲ, ನಮ್ಮ ಮನೆಗೆ ಇಷ್ಟು ಕಷ್ಟ ಆಗುತ್ತೆ ಇದು ಇಷ್ಟು ಇಟ್ಕೊಳಕ್ಕೆ ಅನ್ನೋದು. ಹಾಗೆ ತಂದುಬಿಟ್ವಿ. ಅದೇ ಯೋಚನೆ ಮಾಡಿ ಮಾಡ್ಬೇಕು ಏನೋ ಮಾಡಿದ್ರು ಅಂತೇಳಿ. ನೀವು ಹೇಳಿದ್ದೇನು ತಪ್ಪಲ್ಲ ಬಿಡ್ರಿ, ನಮ್ಮದು ನಮ್ಮದು ದಡ್ಡತನ ಐತೆ, ಅದ್ರೊಳಗೆ ತೋರಿಸ್ಬಿಟ್ವಿ. ಹೇಳಿದಿರ ನಮಗೆ ತಂದು ಏನು ಮಾಡೋಕ್ಕಾಗಲ್ಲ. ಅಲ್ಲೇ ಬಿಸಿಲಿಗೆ ಅಲ್ಲೇ ಬಿಟ್ಟಿವ್ರಿ, ಒಣಗಷ್ಟು ಒಣಗಲಿ ಅಂತೇಳಿ. ಅಲ್ಲೇ ಕುಂದ್ರಕಾರ ಹೆಲ್ಪ್ ಆಗುತ್ತಲ್ಲ ಈವ್ನಿಂಗ್ ಟೈಮ್ ಸಂಜೆ ಪಂಜೆ ಚಹಾ ಕುಡಿಯೋಕೆ.
ಆಕೆ ಎಲ್ಲ ಬರ್ತೈತೆ ಅಂತೇಳಿ ಅಲ್ಲೇ ಇಟ್ಟು. ಅದಕ್ಕೆ ಯಜಮಾನ್ರಂದ್ರು ಇರ್ಲಿ ಬಿಡು ಅಲ್ಲೇ, ಯಾಕೆ ಒಳಗಿರೋಣ ಭಾಳ ಅಂದ್ರೆ ಭಾಳ ಕಷ್ಟ ಕಷ್ಟ ಐತ್ರಿ ಅದಕ್ಕೆ ಅದನ್ನ. ಹಾಗಾಗಿ ಬೇಡ ಅಲ್ಲೇ ಇರಲಿ, ಇವ್ನಿಗೆ ಬೇಕಾ ಕುಂದ್ರಕ್ಕೆ ಅದಕ್ಕೆ ಯೂಸ್ ಮಾಡ್ಕೊ, ನಮ್ಮ ಮಕ್ಕಳನ್ನ ಆಟ ಆಡ್ತಾರೆ ಅಲ್ಲೇ ಅಂತಂದ್ರು. ಹಾಗಾಗಿ ಅಲ್ಲೇ ಬಿಟ್ಟಿವ್ರಿ. ಈಗ ಪೂಜೆ ಈಗ ಮುಗೀತು ಸ್ನೇಹಿತರೆ. ಬಡ ಬಡ ನಾಷ್ಟ ಮಾಡ್ಬೇಕ್ರಿ, ಟೈಮ್ ಆಗೈತಿ, ಒಂಬತ್ತುವರೆ ಆಗೈತಿ ಟೈಮು. ನಮ್ಮನೆ ಪೂಜೆ ಆಯಿತು. ಇವತ್ತು ಹೂವು ಇಲ್ಲ, ಹೂವು ಏನೂ ಇಲ್ಲ, ಹಂಗೆ ದೀಪ ಹಚ್ಚಿ ಎಲ್ಲ ದೇವ್ರನ್ನ ಫೋಟೋ ಎಲ್ಲ ತೊಳೆದು ಜಗಲಿ ಕಟ್ಟಿ ಪೂರ್ತಿ ಕ್ಲೀನ್ ಮಾಡಿ ಪೂಜೆ ಮಾಡಿದೆ. ನಾನು ಈ ಥರ ಮಾಡೋದು ನಾಲ್ಕು ಸರಿ ಮಾಡ್ತೀನಿ ರೀ ವಾರದಾಗ, ಮೂರಿಂದ ನಾಲ್ಕು ಸರಿ ಮಾಡಿರ್ತೀನಿ ಪೂರ್ತಿ ಎಲ್ಲ ಕ್ಲೀನ್ ಮಾಡಿ ಮಾಡೋದು. ಮಿಕ್ಕಿದ ದಿವಸ ಏನದು ಕಡ್ಡಿ ಉದ್ದಿನ ಕಡ್ಡಿ ಹಚ್ಚಿ ದೀಪ ಹಚ್ಚಿರ್ತೀನಿ ಅಷ್ಟೇ. ಮೂರರಿಂದ ನಾಲ್ಕು ಮೂರಿಂದ ವಾರದಾಗ ಮೂರು ನಾಲ್ಕು ಸಲ ಅಂತ ಕಂಪಲ್ಸರಿ ಪೂರ್ತಿ ಎಲ್ಲ ಕ್ಲೀನ್ ಮಾಡಿ ಪೂಜೆ ಮಾಡೋದು. ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಿರ್ತಾರೆ. ನಮ್ಮ ಕಡೆ ಅಂತೂ ದಿನ ಮಾಡೋರು ದಿನಾನೂ ತೊಳೆದು ಮಾಡ್ತಾರೆ. ನಮ್ಮ ಹಳ್ಳಿ ಸೈಡ್ ದಿನಾನೂ ದೇವ್ರನ್ನೆಲ್ಲ ಫೋಟೋ ಎಲ್ಲ ಸ್ವಚ್ಛ ಮಾಡಿ ಪೂಜೆ ಮಾಡ್ತಾರೆ. ಹಂಗೆ ದೀಪ ಹಚ್ಚಿದ್ರೆ ಬೈತಾರೆ, ಬರೀ ಏನು ದೀಪ ಹಚ್ತಿ ಅಂತಾರೆ ನಮ್ಮ ಸೈಡ್ ಹಳ್ಳಿಯಾಗೆಲ್ಲ. ಆದ್ರೆ ನಮ್ಮ ಅವ್ವ ಅಂತೂ ಬರೀ ದೀಪ ಹಚ್ಚಿದ್ರೆ ಬೈದ ಬಿಡ್ತಾರೆ. ಪೂಜೆನ ಮಾಡ್ಬೇಕು ದಿನ, ಮತ್ತು ಎಷ್ಟು ಕ್ಲೀನ್ ಮಾಡೇ ಪೂಜೆ ಮಾಡ್ಬೇಕು. ನಮ್ಮ ಮನೆಗೆ ಹಿಂಗೆ ಐತ್ರಿ. ಆದ್ರೆ ಆಲ್ಮೋಸ್ಟ್ ಎಲ್ಲರೂ ದಿನ ತೊಳೆದು ಪೂಜೆ ಮಾಡಬಾರ್ದು ಅಂತ ಹೇಳ್ತಾರೆ. ಅದನ್ನು ನಮ್ಮ ಅವ್ವ ಅಂದ್ರೆ ಅದೇನು ಅಂತ ಅಂತಾರೆ. ನಾನಂತೂ ಹಿಂಗೆ ಮೊದಲೆಲ್ಲ ಹಾಗೆ ಮಾಡ್ತಿದ್ರಿ, ದಿನ ಪೂಜೆ ಮಾಡ್ತಿದ್ದೆ. ಈಗೀಗ ಗೊತ್ತೈತಿ ದಿನ ದೇವ್ರನ್ನ ತೊಳೆದು ಪೂಜೆ ಮಾಡ್ಬಾರ್ದು ಅನ್ನೋದು. ಹಾಗಾಗಿ ವಾರದಾಗ ಮೂರಿಂದ ನಾಲ್ಕು ಸರಿ ಪೂರ್ತಿ ಸ್ವಚ್ಛ ಮಾಡೇ ಪೂಜೆ ಮಾಡ್ತೀನಿ. ಮಿಕ್ಕಿದ ದಿವಸ ಎರಡು ಹೊತ್ತೂ ದೀಪ ಹಚ್ತೀನಿ. ನೀವೆಲ್ಲ ಹೆಂಗೆ ಮಾಡ್ತೀರಿ, ನಿಮ್ಮ ಕಡೆ ಎಲ್ಲ ಹೆಂಗೈತಿ, ಯಾವುದು ಕರೆಕ್ಟ್ ಅಂತ ಹೇಳ್ತಾರೆ ಅನ್ನೋದು ಕಮೆಂಟ್ ಮಾಡಿ ನನ್ನ ಜೊತೆಗೆ ಶೇರ್ ಮಾಡ್ಕೊಳ್ರಿ. ನಂಗೆ ಈ ವಿಷಯವಾಗಿ ಕನ್ಫ್ಯೂಷನ್ ಐತಿ. ಹಳ್ಳಿ ಸೈಡ್ ಬೇಕಂದ್ರೆ ನೋಡ್ರಿ ನೀವು ಆಲ್ಮೋಸ್ಟ್ ದಿನ ತೊಳೆದು ಪೂರ್ತಿ ದೇವ್ರನ್ನೆಲ್ಲ ತೊಳೆದು ಕ್ಲೀನ್ ಎಲ್ಲ ಕ್ಲೀನ್ ಮಾಡೇ ಪೂಜೆ ಮಾಡೋದು. ಸಿಟಿ ಕಡೆ ಬಂದ್ರೆ ಸ್ವಲ್ಪ ಜನ ಹಂಗೆ ಮಾಡ್ತಾರೆ, ಅದು ತಪ್ಪು, ವಾರದಾಗ ಇಷ್ಟ ಸರಿ ಮಾಡ್ಬೇಕು ಅನ್ನೋದು ಅಂತ ಆ ಥರ ರೂಢಿ ಐತಿ. ಯಾವ ನೀವೆಲ್ಲ ಯಾವ ಥರ ಫಾಲೋ ಮಾಡ್ತೀರಿ, ನಿಮ್ಮ ಮನೆ ಹೆಂಗೈತೆ ಅನ್ನೋದು ನಂಗೆ ಹೇಳ್ರಿ. ಆಮೇಲೆ ಯಾವ್ದು ಕರೆಕ್ಟ್ ಅನ್ನೋದು ಕಮೆಂಟ್ ಮಾಡಿ ಹೇಳ್ರಿ. ನಾ ಎರಡು ಒಂದೊಂದು ಸರಿ ಎರಡು ಫಾಲೋ ಮಾಡ್ತೀನಿ, ಒಂದೊಂದು ಸರಿ ಇದನ್ನು ಫಾಲೋ ಮಾಡಾಕ್ತೀನಿ. ಸದ್ಯಕ್ಕೆ ಮಾತ್ರ ಹಿಂಗೆ ಮಾಡಾಕತ್ತೀನಿ ನಾನು. ವಾರದ ಮೂರಿಂದ ನಾಲ್ಕು ಸರಿ ಪೂಜೆ ಮಾಡ್ತೀನಿ ಅಷ್ಟೇ. ಪ ಉಸು ಒದ್ರಾಕತ್ತಿದ್ರೆ ಉಸಿರ ಬಿಡಲ್ರಿ, ಬಾಯಿ ಮುಚ್ಚಿದ್ರೆ ಬಾಯಿ ಮುಚ್ಚಿಬಿಡ್ತೀನಿ ನಾನು. ಇದಕ್ಕೆ ಅನ್ನೋದು ಯಜಮಾನ್ರು ನೀನು ಬಾಯಿ ನೀನು ಅಂತೇಳಿ. ಈಗ ಬರ್ರಿ, ನಾನು ಸ್ವಲ್ಪ ಚಾ ಮಾಡ್ಕೊಂಡು ಈ ಕಡೆ ದೋಸೆ ಹಿಟ್ಟು ನೋಡ್ರಿ. ಹ್ಞೂ ಎಷ್ಟು ಹುಳಿ ಬಂದೈತಿ, ವಾಸನೆ ಬರತೈತೆ ಮೂಗಿಗೆ, ಅಷ್ಟು ಹುಳಿ ಬಂದೈತೆ ಅದು ದೋಸೆ ಹಿಟ್ಟು. ಮಸ್ತ್ ಮಸ್ತ್ ಆಗತ್ತೆ. ಹಾಲು ಕಾಯಿಸಿಟ್ಟಿನಿ, ಸ್ವಲ್ಪ ಈ ಕಡೆ ಚಾಕ್ ಇಟ್ಕೊಂಡು ದೋಸೆ ಹಾಕಿ ಪಾಪ ಹಸು ಆಗೈತ್ರಿ ಅವರಿಗೆ, ಕುತ್ಕೊಂಡಾರ. ಈಗ ಸ್ನೇಹಿತರೆ ಇದನ್ನು ಸ್ವಲ್ಪ ಏನದು ಚಹಾ ಮಾಡ್ಕೊಡ್ತೀನಿ.
ತಲೆ ನೋವಾಗತ್ತೈತಿ, ಹೊರಗಡೆ ಬಿಸಿಲು ಬಿದ್ದಿಲ್ಲ, ಥಂಡಿ ಹವಾ ಐತಿ, ಮಾಡಾಗೈತಿ. ಇದು ಚಾ ಪುಡಿ ನಮ್ಮ ಅಂಗಡಿನ ಚಾ ಪುಡಿ ರೀ ಇದು. ಫಸ್ಟು ಒಂದು ಹೊರಗಡೆಯಿಂದ ತರಿಸಿದ್ದು, ಇಲ್ಲೇ ಒಂದು ಅಂಗಡಿ ತಂದು ಹಾಕಿದ್ದಿತ್ತು. ಅದ್ರ ಜೊತೆಗೆ ಮೊನ್ನೆ ಹೇಳಿದ್ದೆ ಚಾ ಪುಡಿ ಇಲ್ಲ ಅಂತೇಳಿ ನಮ್ಮ ಅಂಗಡಿನ ಚಾ ಪುಡಿ ತಂದು ಕೊಟ್ಟಾರ. ಎರಡು ಮಿಕ್ಸ್ ಆಗ್ಬಿಟ್ಟವ್ರಿ ಅವು. ನಮ್ಮ ಅಂಗಡಿನ ಚಾ ಪುಡಿ ಒಂಥರ ಟೇಸ್ಟ್ ಡಿಫ್ರೆಂಟ್ ಆಗಿರ್ತೈತಿ, ಜೊತೆಗೆ ಸ್ಟ್ರಾಂಗ್ ಇರ್ತೈತಿ ರೀ ಅದು. ಒಂದಿಷ್ಟು ಹಾಕಿದ್ರೆ ಭಾಳ ಏನದು ಚಾ ಪುಡಿ ಚಾ ಭಾಳ ಸ್ಟ್ರಾಂಗ್ ಆಗುತ್ತೆ. ಇಲ್ರಿ ಆಯ್ತು, ಇನ್ನೂ ಸ್ವಲ್ಪ ಜಜ್ಜಿ ಹಾಕ್ತೀನಿ. ಅವರಿಬ್ಬರು ಏನು ಕುಡಿಯೋದಿಲ್ಲ, ನಾ ಅದಕ್ಕೆ ಭಾಳ ಸಣ್ಣ ಪುಡಿ ಪುಡಿ ಮಾಡಿಟ್ಟಿರ್ತೀನಿ ರೀ. ಇಷ್ಟು ದೊಡ್ಡದಿದ್ರೆ ಅದು ಕರಗೋದಿಲ್ಲ ಬೇಗ ಅಂತೇಳಿ. ದೋಸೆ ಕಲರ್ ಮಸ್ತಾಗಿ ಬರ್ತಾವೆ ಸಕ್ಕರೆ ಹಾಕೋದ್ರಿಂದ. ಇವತ್ತು ಮಧ್ಯಾಹ್ನಕ್ಕೆ ಇದು ಉಳಿತೈತೆ ರೀ, ಮಧ್ಯಾಹ್ನಕ್ಕೆ ಅಂದ್ಕೊಂಡು ಸ್ವಲ್ಪ ಜಾಸ್ತಿನೇ ಹಾಕಿ ನಾನು. ನಮ್ಮ ಮನ್ಯಾಗ ಒಂದು ಗ್ಲಾಸ್ ಅಕ್ಕಿದು ಹಾಕಿದ್ರೆ ಸಾಕಾಗ್ತೈತಿ ಒಂದು ಹೊತ್ತಿಗೆ ನಾಷ್ಟಕ್ಕಾದ್ರೆ. ಎರಡು ಗ್ಲಾಸಿಂದ ಹಾಕಿನಿ, ಉಳ್ದ ಉಳಿತೈತಿ. ಮಧ್ಯಾಹ್ನಕ್ಕೆ ಏನಾದ್ರು ಮಾಡಕ್ಕೆ ಬರುತ್ತೆ ಅಂತೇಳಿ ಹೆಚ್ಚು ಹಾಕೀನಿ ರೀ. ನೋಡೋಣ ಏನೇನಾಗತ್ತೆ ಅಂತೇಳಿ. ಚಾ ಅಲ್ಲಿ ಪಲ್ಯಕ್ಕೆ ಹೆಚ್ಚಾಗತ್ತೀನಿ ರೀ, ಚಾ ಬಿಟ್ಟೈತಿ. ನಂಗೆ ವಾಪಸ್ ಪದೇ ಪದೇ ಬಿಸಿ ಮಾಡ್ಕೊಂಡು ಕುಡಿಯೋಕೆ ಅಷ್ಟು ಲೈಕ್ ಆಗಲ್ಲ, ಹಾಗಾಗಿ ಅದೇ ಕುಡಿಯಾಕತ್ತೀನಿ. ಮಸ್ತಾಗೈತೆ ಚಾ ಮಾತ್ರ. ಸಣ್ಣ ಇಟ್ಟು ಕುದಿಲ್ರಿ. ದೋಸೆ ಸ್ನೇಹಿತರೆ ಹಾಕಾಕತ್ತೀನಿ ಸ್ಟಾರ್ಟ್ ಈಗ.
ಒಂದು ಸ್ವಲ್ಪ ಒಂದು ತೊಲ್ಲದಿಂದ ನೋಡ್ತೀನಿ.
ತಿಂದು ನೋಡಿದ್ಯಾ? ಹ್ಞೂ ಸರಿ.
ಎಲ್ಲಿ ತಂಗಿ?
ಹ್ಞೂ ಫಸ್ಟ್ನೇದು ನೀವೆಲ್ಲ ಹೇಳ್ದಂಗೆ ದೊಡ್ಡ ಮಗುಗೆ ಮಾಡ್ತೀನಿ ರೀ ನಾನು ಇವತ್ತು. ಮನ್ವಿತಗ ಇಳಿಯೋದಾಗೈತಿ.
ಮಮ್ಮಿ ಅಂದು ಬೇಕಾ?
ಈಗ ನಮ್ಮ ಮನ್ವಿತ್ ನೀವು ಹೇಳ್ದಂಗೆ ದೊಡ್ಡ ಮಗುಗೆ ಮಾಡೋಣ ಅವನ್ನ ಕರ್ಸೀನಿ. ಎಡಗೈ ಇಲ್ಲೇ ನಿಲ್ಲಪ್ಪಾಜಿ, ದುಷ್ಟ ಐತಿ ನಿಲ್.
ನಾ ಕಾಣಿಸ ಕಾಣಿಸ
ಹ್ಞೂ ಥೂ ಥೂ ಥೂ. ಈಗ ನೋಡ್ರಿ ಚಟ್ನಿ ಪಲ್ಯ ದೋಸೆ ರೆಡಿ ಆಯ್ತು. ಫಸ್ಟ್ ಇದೇ ಥರ ದೋಸೆ ಹಾಕ್ಕೊಡ್ತೀನಿ ಅವ್ರಿಗೆ.
ಕಲ್ಲ.
ನಡಿ ಬ್ಯಾಡ ನಡಿ, ಚಲ್ಲಿ ನಡಿ, ಕುಂದ್ರ ನಡಿ. ಏ ಬರ್ರಿ ತನಮನ ಕೂತಂದು ತಿನ್ರಿ.
ಮಮ್ಮಿ, ಒಂದು
ಓಪ ಹಾಂ ಸರಿ, ನಿಂಗೆ ಏನು ಬೇಕು ಅದನ್ನ ಅಷ್ಟ ತಿನ್ನು.
ಮಾತಿರಲ್ಲ.
ನೋಡ್ರಿ ಏನು ಮಸ್ತಾಗೈತಿ, ಸ್ಪಾಂಜ್ ಸ್ಪಾಂಜ್ ಆಗಿ. ಸ್ನೇಹಿತರೆ, ಇವತ್ತು ಏನಾಯ್ತು ಗೊತ್ತ್ರಿ, ದೋಸೆ ಹಿಟ್ಟು ಹೆಂಗಿದ್ದಿದ್ದು ಹಂಗೈತಿ, ಮಾಡಿದ್ದೆಲ್ಲ ನಾಷ್ಟ ಎಲ್ಲ ಹಂಗೆ ಉಳಿತು. ಯಾಕಂದ್ರೆ ನನಗೆ ಇವತ್ತು ಹಸಿವಾಗಿಲ್ಲ, ನಾನು ನಾಷ್ಟ ಮಾಡಿಲ್ಲ. ಆಮೇಲೆ ಮನು ನಾಷ್ಟ ಮಾಡಿದ್ರಿ. ನೋಡ್ರಿ ಇಲ್ಲಿ ದೋಸೆ ಹಿಟ್ಟು ಇಷ್ಟ ಹಾಕೊಂಡ ಉಳ್ದೈತಿ. ಪಲ್ಯ ಅಂತ ಅವ್ರು ತಿಂದೇ ಇಲ್ಲ, ಸ್ವಲ್ಪ ಚಟ್ನಿಯಾಗ ಅಷ್ಟೇ ತಿಂದಾರ, ಎಲ್ಲ ಹಾಗೆ ಐತಿ. ಯಜಮಾನ್ರು ಬರಲಿಲ್ಲ ಇವತ್ತು, ಮಾಡಾಗೈತಿ, ಯಾರೂ ಬಿಡೋರಿಲ್ಲ ಅಂತಂದರು. ಯಾಕಂದ್ರೆ ಅದು ಟ್ರೈಫಾಯ್ಡ್ ಐತಿ ಮೇಲೆ ಬಿಡ್ಸ್ಯಾರಲ್ಲ, ಅವು ಯಾರೂ ಇಲ್ಲ ಬರೋರು, ಬಿಟ್ಟು ಬರಾಕ ನಾನು ಒಮ್ಮೆಲೆ ಮಧ್ಯಾಹ್ನ ಮಾಡಿಸ್ಕೊತೀನಿ ಅಂತಂದರು. ಹಾಗಾಗಿ ಅವರೂ ನಾಷ್ಟ ಇಲ್ಲ, ನಾನು ನಾಷ್ಟ ಮಾಡಿಲ್ಲ, ಎಲ್ಲ ಹಾಗೆ ಐತಿ.
ಮಮ್ಮಿ
ಏನಕ್ಕಂದ ಇವು ನೋಡ್ರಿ ಸೈಕಲ್ ಆಟ ಆಡಿ ಹೆಂಗೆ ಬಿಡ್ಸೋಗ್ಯಾನ ಮನ್ವಿತ್.
ಮಮ್ಮು
ಏನು ತಾನು
ಪಪ್ಪ ಅವತ್ತು
ಬರ್ತಾನೆ ಈಗ ಮಧ್ಯಾಹ್ನ ಊಟಕ್ಕೆ ಬರ್ತಾರೆ. ಅದಕ್ಕೆ ಅವ್ರಂದರು ಮಧ್ಯಾಹ್ನ ಬಂದಮೇಲೆ ಬಿಸಿ ಬಿಸಿ ಹೂ ಹಾಕೊಡುವಂತೆ ಬಿಡು, ಉಳ್ಳಾಗಡ್ಡಿ ಹಾಕಿ ಮಾಡ್ತಾರಲ್ಲ ಉತ್ತಪ್ಪ ಥರ ಅದನ್ನ ಹಾಕೊಡುವಂತೆ ಅಂತಂದರು. ಅವ್ರಿಗೆ ಭಾಳ ಇಷ್ಟ ಉತ್ತಪ್ಪ, ಭಾಳ ಇಷ್ಟ ಆಗುತ್ತೆ. ಇಲ್ಲಾಂದ್ರೆ ಸೆಟ್ ದೋಸೆ ಅಂತ ಮೊನ್ನೆ ಲಾಸ್ಟ್ ಟೈಮ್ ಮಾಡಿದ್ವಲ್ಲ ಆ ಥರ ಮಾಡುವಂತೆ ಬಿಟ್ಟು ಬಿಡು ಅಂತಂದ್ರೆ ನಾ ಕೇಳಿದೆ, ನಾ ತಂದ್ಕೊಳ್ಳೇನ ಅಂತೇಳಿ. ನಾನೆಲ್ಲ ಮುಗಿಸಿ ಸ್ವಲ್ಪ ವಿಡಿಯೋದೆಲ್ಲ ಮುಗಿಸ್ಕೊಂಡು ನಾನು ಫೋನ್ ಹಚ್ಚಿ ನಾ ತರ್ಲೇನ ಅಂತ ಕೇಳಿದಾಗ ಟೈಮು ಹತ್ತತ್ರ ಹತ್ತುವರೆ ಆಗೈತೆ ರೀ. ಹಾಗಾಗಿ ಭಾಳ ಟೈಮ್ ಆಗೈತಿ, ಬಂದಮೇಲೆ ತಿಂತೀನಂತ ಅಂತಂದರು. ಹಾಗಾಗಿ ನನಗೂ ಗೊತ್ತಿಲ್ಲ, ಅಷ್ಟೊತ್ತಾದ್ರೂ ನಂಗೆ ಒಂಚೂರು ಹಸಿವನ್ನೋದು ಆಗಲಿಲ್ಲ. ಈಗಾದರೂ ಹಸಿವನ್ನ ಅನುಭವನ ಆಗೋಲ್ದು. ಟೈಮ್ ಆಗೈತಿ ಈಗ ಕರೆಕ್ಟು ಪೌಣೆ ಒಂದು ಆಗೈತೆ ರೀ. ಇನ್ನೇನು ಬರ್ತಾರೆ ಯಜಮಾನ್ರು. ಇನ್ನೊಂದು ವಿಷಯ, ಇವತ್ತು ಬಕ್ರೀದ್ ಹಬ್ಬ ಆಗಿರೋದ್ರಿಂದ ಎಲ್ಲ ಮುಸ್ಲಿಂ ಬಾಂಧವರಿಗೆ ಬಕ್ರೀದ್ ಹಬ್ಬದ ಶುಭಾಶಯಗಳು. ಏನು ಅನ್ನ ಇಡ್ತೀನಿ, ಯಾಕಂದ್ರೆ ತನ್ಮಯ ಯಾವಾಗ ಹಸಿವು ಅಂತ ಗೊತ್ತಾಗಲ್ಲ. ಮಕ್ಳಿದ್ಮೇಲೆ ಅಡುಗೆ ಅಂತೂ ಏನಾದರೂ ಒಂದಿಷ್ಟು ಇರಬೇಕು ಮನ್ಯಾಗ. ಅವನು ದೋಸೆ ಬೆಳಿಗ್ಗೆ ತಾನು ಕೈಯಾರ ಬಿಟ್ಟೀನಿ, ತಿನ್ನಾನ ಒಂಚೂರು. ಈಗ ಬಿಸಿ ಅನ್ನ ಮಾಡಿರ್ತೀನಿ ರೀ, ಪಲ್ಯ ಐತಿ, ಚಟ್ನಿ ಐತಿ, ಮತ್ತು ದೋಸೆ ಹಿಟ್ಟನ್ನ ಐತಲ್ಲ, ಸ್ವಲ್ಪ ರೈಸ್ ಮಾಡ್ತೀನಿ. ನೋಡೋಣ ಏನೇನಾಗುತ್ತೆ ಅಂತೇಳಿ. ಇನ್ನೇನು ಬರ್ತಾರೆ ಯಜಮಾನ್ರು. ಕೆಲಸ ಕೆಲಸ ಅನ್ನೋಕೆ ಏನಿಲ್ಲ ರೀ, ಯಾಕಂದ್ರೆ ಇವತ್ತು ಯಜಮಾನ್ರು ಬಂದು ಜಳಕ ಮಾಡ್ತೀನಿ ಅಂದಾರ. ಹಾಗಾಗಿ ಅವಾಗ ಸ್ವಲ್ಪ ಲೇಟಾಗಿ ಬಟ್ಟೆ ಒಗೆದ್ರೆ ಆಯಿತು. ಅಲ್ಲಿವರೆಗೆ ಹಂಗೆ ಸ್ವಲ್ಪ ಅದು ಇದು ಇರ್ತೈತಲ್ರಿ, ಯೂಟ್ಯೂಬ್ ಕೆಲಸ ಮಾಡ್ಕೊಂಡು ಕೂತಿದ್ದೆ. ಈಗ ನೋಡೋಣ ಯಜಮಾನ್ರು ಬಂದ್ಮೇಲೆ ಮತ್ತೆ ಏನೇನಾಗುತ್ತಲ್ಲ ಅವನ್ನ ಕಂಟಿನ್ಯೂ ಮಾಡ್ತೀನಿ ರೀ. ಏನಿದು ಇಷ್ಟು ಬೇಗ ಎಂಟ್ರಿ ಆಗಿಬಿಟ್ರಿ ಮನೆಗೆ?
ಬೇಗ ಇಪ್ಪತ್ತು ನಿಮಿಷದಲ್ಲಿ ಒಂದು ಇಪ್ಪತ್ತೈದು ಬಂದೆ.
ಪಾಪ ಬೆಳಗಿಂದ ನಾಷ್ಟ ಇಲ್ರಿ ಅವ್ರಿಗೆ, ರಾತ್ರಿ ಉಂಡೋರು. ಇವು ನೀವು ಏನು ನೀವು ಉಪವಾಸ ಅದ್ರಿ ಅಂತ ನಾನು ಉಪವಾಸ ಅದೀನಿ, ಗೊತ್ತೈತಿ?
ಅಯ್ಯೋ ಮೈ ಗೋ ಮೈ ಗಾಡ್ ಟೂ ಗೂಮಾಲು
ಹಾಂ, ಓ ಮೈ ಗಾಡ್. ಆ ಹಂಗಂದ್ರ
ಅದೇ ಒಂದು ದೊಡ್ಡ ಓಪ
ನೀನು ಅಲ್ಲಿ ಹೋಗಿ ಬಾ.
ಹಾಂ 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 ಹೇಳಪ್ಪ.
ಕೇಳಪ್ಪ ಒಂದ್ ಮೊದಲ.
ಅಲ್ಲ, ಅವ್ವ ಬರ್ತಾಳೆ ಇಲ್ಲಿ.
ಹ್ಞೂ
ಅಲ್ಲಿ ಹೋಗ್ಬೇಕಂದ್ರೆ ಸುವರ್ಣ ಸೂಪರ್ ಸ್ಟಾರ್
ಅಲ್ಲಿಂದ
ಹಾಂ
ಯಾವ್ದದು
ಗುಡ್ಡೆ ಮೇಲೆ ಬೈ ಅಂತಲ್ಲಿ ಎಲ್ಲ ಬರ್ತಾರೆ.
ಅವ್ರಿಗೆ.
ಹಾಂ ಹೇಳ್ತೀವಿ ಹೇಳ್ತೀವಿ ಅವ್ರಿಗೆ ಅಡ್ರೆಸ್, ಅವ್ರಿಗೆ ಅಡ್ರೆಸ್ ಹೇಳ್ಬೇಕಂತ ಅವ್ರು ನಮ್ಮ ಮನೆಗೆ ಬರ್ತಾರಂತ್ರಿ.
ಅವರ ಬರ್ತಾರೆ ನಮ್ಮ ಮನೆಗೆ. M L A number
ಹಾಂ, ಆ ಸುವರ್ಣ ಗೃಹ ಮಂತ್ರಿ ಅವ್ರಿಗೆ ಫೋನ್ ಮಾಡಿ ಕರ್ಸ್ಬೇಕಂತ ನಮ್ಮ ಮನೆಗೆ, ಗುಡ್ಡದ ಮೇಲೆ ಬರ್ರಿ ಅಂತ ಹೇಳ್ಬೇಕಂತ.
ಹಾ ಸರಿ, ಏನಂತ ಈಗ ಸುವರ್ಣ ಹಾ. ಇಲ್ಲಿ ಗುಡ್ಡದ ಮೇಲೆ ಬರ್ರಿ ಅಂತ ಹೇಳ್ಬೇಕಂತ. ಬತ್ತಲ್ ಬಿಲ್ಲು ಅವ್ರು ಒಂದ್ ದಿವಸ.
ಅವ್ರು ಆಟಾಡಕ್ ಬರ್ತಾರೆ.
ಮೊನ್ನೆ ಫೋನ್ ಹಚ್ಚಿದ್ದೆ, ಬಿಸಿ ಅದಾರ ಅಂತ ಬರ್ತಾರಂತ ಎಲ್ಲಾರ ಬರ್ತಾರ ಸನಿದ್ರಾಗ.
ರೀ ವಿಚಿತ್ರ ಆಗತೈತಿ ನನಗಂತೂ,
ಮತ್ತೆ
ಯಾಕೆ
ನಿಮ್ಮ ಮಕ್ಳು ಇಟ್ಟಿಟ್ಟುದ್ದ ಬೆಳೆದ್ ಬಿಟ್ರ ಅಲ್ಲೇ.
ಓಪ ಕೆಡವಿರಿ ಓಪ.
ಮತ್ತೆ ಆಟನೂ ಅಲ್ಲಿ ಸಿಗ್ತ.
ಆಟನೂ ಆಡಿಸ್ತಾರ.
ಮತ್ತೆ ಆಟನೂ ಅಲಿಸಿದ್ದಾರೆ.
ಮೂರು ಆಟ ಆಡಿಸ್ತಾರ ಪಪ್ಪಾರ.
ಹ್ಞೂ ಮೊನ್ ಮೊನ್ನೆರ ಹುಟ್ಟಿದ್ರು ಅಂತ ಅನ್ಸಾಕತ್ತೈತೆ ಅಲ್ಲ ಇವ್ರು ಹುಟ್ಟಿದ್ದಿಬ್ರು.
ಹ್ಮ್
ನಿಮ್ಮ ಇಬ್ರು ನಿಮ್ಮ ಅರ್ಧ ಅರ್ಧ ಅಷ್ಟು ಬೆಳೆದಾರ ಈಗ. ಮನು ಅಂತ ನಿಮ್ಮ ಅರ್ಧ ಬಂದಾನ.
ನೋಡಿ
ದಿನ ಹೋಗೋದು ಗೊತ್ತಾಗಲ್ಲ ನೋಡ್ರಿ, ಅದ್ರಾಗ ಮಕ್ಕಳು ಬೆಳೆಯೋದಂತೂ ಗೊತ್ತಾಗೋದಿಲ್ಲ.
ಹೊಟ್ಟೆ ತುಂಬ ಕೂಳು ಮೈ ತುಂಬ ಕೆಲಸ ಇತ್ತು ಅಂದ್ರೆ ಹೋಗೋದು ಗೊತ್ತಾಗಂಗಿಲ್ಲ.
ಹಾಂ, ನಿಜ, ದಿನ ಹೋಗೋದು ಗೊತ್ತಾಗಲ್ಲ. ಒಂಥರ ಹೆಂಗೆ ದೊಡ್ಡವರಾದ್ರಂತಾನೆ ಅನ್ಸೋದು.
ಬೆಳಗಿಂದ ನಾನು ಮತ್ತೆ ಹೋಗಿ ಹೋಗ್ಬೇಕು. ಅದು ಜಲ್ದಿ ಯಾಕೆ ಬಂದಂದ್ರ ಇವತ್ತು ಈಗ ಎಲ್ಲ ಜಾಸ್ತಿ ನಮ್ಮ ಮಂದಿನ ಭಾಳ ಅದಾರಲ್ಲ ಅಲ್ಲಿ, ನಮ್ಮ ಮನೆ ಮೀನ್ಸ್ ಮುಸ್ಲಿಂ ಬಾಂಧವರು ಜಾಸ್ತಿ ಇರೋದ್ರಿಂದ ಎಲ್ಲ ಖಾಲಿ ಖಾಲಿ ಸರ್ಕಲ್ ಇತ್ತು.
ಹ್ಞೂ ಹಾಂ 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 ಇವತ್ತು ಹಬ್ಬ ಅಲ್ಲ. ಹಾಂ
ಇಷ್ಟೊತ್ತನ ಎಲ್ಲ ಬಂದ್ರ ಹತ್ತು ಹನ್ನೊಂದು ಹನ್ನೆರಡು ಗಂಟೆವರೆಗೂ.
ಹಾಂ
ಲೇಟ್ ಆಗಿಂದ ಎಲ್ಲ ಸುರ್ಕುರ್ಮ ಕೊಡಕ್ಕೆ ಮನೆಗೆ ಮನೆಗೆ ಹೋದ್ರು. ಆಮೇಲೆ ಖಾಲಿ ಸುಟಿ ಹುಡುಗರೆಲ್ಲ ಊರಿಗೆ ಹೋಗ್ಯಾರು.
ಹಾಂ ಹಬ್ಬ ಅಲ್ಲ, ಊರಿಗೆ ಬರ್ತಾರಲ್ರಿ.
ಅದಕ್ಕೆ ಜಲ್ದಿ ಬಂದ್ಬಿಟ್ಟು ನೋಡ್ರಿ ನಾನು.
ಹಾಂ, ಬುಕ್ಸ್ ಅಂತ ನೋಡ್ರಿ.
ಬುಕ್ಸಿಗೆ
ಬುಕ್ಸ್ ನಾ ತರ ಬಿಡಪ್ಪ, ಪೈಸೆ ಏನು ಕಮ್ಮಿ ಬಿದ್ದವು.
ಬುಕ್ಸಿಗೆ ರೊಕ್ಕ ಆಯ್ತಾ?
ಈಗ ಎರಡು ಸಾವಿರ ಕೊಡು, ಇನ್ನೂ ಒಂದ್ ಸಾವಿರ ಕಮ್ಮಿ ಬಿದ್ದವು.
ಬುಕ್ಸ್ <laughs> ಈ ಈಗ ಕೇಳ್ದವ ಬುಕ್ಕಿಗೆ ರೊಕ್ಕ ಕೊಡ್ತಾ ಮಮ್ಮಿ ಮೂರು ಸಾವಿರ ಅಂತೇಳಿ.
ಅದಕ್ಕೆ ನೀನು ಕೆಲ್ಸಕ್ಕೆ ಬಂದ್ಬಿಡ ನನ್ನ ಜೊತೆ. ಇನ್ನೂ ಒಂದ್ ಸಾವಿರ ಬೇಕು ನೋಡು. ನೀನು ನಾಳೆ ಕೆಲ್ಸಕ್ಕೆ ಬಂದ್ಬಿಡು.
ಇನ್ನೊಂದು ಸ ಇನ್ನೊಂದು ಸಾವಿರ ನನ್ನ ಕಡೆ ಐತೆ, ನಾ ಕೊಡ್ತೀನಿ ಅಣ್ಣ.
ಏ ಇವತ್ತು ಸಂಜೆಗೆ ಕೆಲ್ಸಕ್ಕೆ ಬನ್ನಿ ನನ್ನ ಜೊತೆ, ನಿನಗೂ ಐನೂರು ರೂಪಾಯಿ ಪಗಾರ ಕೊಡ್ತಾರೆ.
ಪಪ್ಪ ಎರಡು ಸಾವಿರ.
ನಮ್ಮ ಮಮ್ಮಿ ಕಡೆ ಸಾಕೋದ ಅಂತ ನಾ ಕೊಡ್ತೀನಿ ನಾಳೆ ಅಂತ.
ಪಪ್ಪನ ಕಡೆ ಎರಡು ಸಾವಿರ ಐತ್ಯಾ, ನಾ ಒಂದು ಸಾವಿರ ರೂಪಾಯಿ ಕೊಡ್ತೀನಿ, ನಿನ್ನ ಬುಕ್ಸ್ ಬಂದು ಬಿಡ್ತಾವೆ. ಓಕೆ,
ಖುಷಿ ಆಯ್ತಾ? ಹ್ಮ್, ನಾಳೆ ಕೊಡ್ತೀನಿ ತಗೋ.
ನೂರು ರೂಪಾಯಿ ನೀ ಕುಡ್ಸಿದ್ ರೊಕ್ಕ ಐತೆ ಅಲ್ಲಿ ಹುಂಡಿ ಒಳಗೆ, ಮೇಲೆ ನೂರು ರೂಪಾಯಿ.
ನೀನು ಒಂದು ನೂರು ರೂಪಾಯಿ ಹಾಕ್ಬಿಡು, ಮೂರು ಸಾವಿರದ ನೂರು ರೂಪಾಯಿ.
ಹೆಂಗೈತ್ರಿ?
ಹ್ಮ್
ಎಲ್ರು ಈಕ್ವಲ್. ಹಾಂ ಹಾಂ ಗೊ ಹಾಂ ಅವ್ರು ಅಂದ್ಗುಟ್ಲೆ ಹೇ ಅಂದ್ಗುಟ್ಲೆ ಹ್ಞೂ ಅಂತ
ಹ್ಮ್ ಎಲ್ಲಾನು ಗೊತ್ತು ಮಾಡ್ಬೇಕು ಅವ್ರಿಗೆ. ಬಡತನ ಶ್ರೀಮಂತನ ಹೋಗಪ್ಪ.
ಅನ್ನ ಬಡ್ಡೆತ್ ಅಜ್ಜಿನ ಕೈ ಆಮೇಲೆ ತಗೊಂಡ್ ಬಾ.
ನಿಲ್ಬಾರ್ದು. ಯಪ್ಪ, ಅವ್ನ ಬರ್ಡೇ ಬಂತಂತೆ ಮಾರಾಯ, ಹಚ್ಚಿಬಿಟ್ಟ ನೋಡು. ನನ್ನ ಬರ್ಡೇ ಬಂತು, ನನ್ನ ಬರ್ಡೇ ಬಂತು, ಏನು ಮಾಡ್ತೀರಿ?
ನಿನ್ ಬಂಡೆಗೆ ಮಾಡ್ಬೇಕ.
ಅನ್ನ ಬಡ್ಡೆ ಬರ್ಲಿತ್ತಲ್ಲ ಅವ ಅಜ್ಜಿನ ಕೈ.
ಹುಂಡಿ
ಮಮ್ಮಿ ಅನ್ ಅನ್ ಬಡ್ಡೆ ಕೈ ಆಮೇಲೆ ಅದು ಕಾಯಿನ್ ಡಬ್ಬಿ
ಓಹ್ ಅಂದ. ಹಾಂ, ಏನು ತೆಗಿಲಿ? ಅದ್ರಾಗ ಪೈಸೆ ಅದ ಅಂತ ಅಂತ ತೆಗಿಬೇಕು, ಹುಂಡಿ ಹೊಡಿತಾರಂತ.
ಹುಂಡಿ ಹಾಕ್ಯಾರಲ್ಲ, ರೊಕ್ಕ ಹಾಕಿ ಹಾಕಿಟ್ಟಾರಲ್ಲ, ಅದನ್ನ ತೆಗಿಬೇಕಾ?
ಹಾಂ
ಆಮೇಲೆ ತಗೊಂಡ್ ಬಾ ಅಣ್ಣ.
ಹ್ಮ್, ಹೇಳಿ ಏನ್ ಹೇಳಾಕತ್ತಿದಿ?
ಹಾಂ ಹಾಂ ಸರಿ.
ತರೋ ಲೇಟ್ ಆಗೈತರೋ ಅಲ್ಲೇ. ನಾಳೆ ಒಂದು ನಾಳೆ ಒಂದು ದಿವಸ ಅಷ್ಟೇ.
ಇನ್ನು ಲೇಟ್ ಐತಿ.
ಇವರು ಹೆಂಗ್ ಗೊತ್ತ್ರಿ ಮಾತಾಡಕ ನಾಲ್ಕಾದಿವಿ ಅಂದ್ರೆ ಒಂದು ತಪ್ಪಲ್ಲಿ ಒಂದು ನಾಲ್ಕು ಕಾಯ್ತಿರ್ತಾವು, ಇಲ್ಲ ಪುರ್ಸತ್ಗಿನೂ ಬಿಡೋದಿಲ್ಲ. ಒಬ್ರು ಮಾತಾಡಕ ಒಬ್ರು, ನಾವೆರಡು ಹಂಗದೀವಿ ಗಂಡ ಐತಿ, ಇವು ಹಂಗದವು. ಒಬ್ನು ಮಾತಾಡೋಕೆ ಒಬ್ನು ಸುಮ್ಮನೆ ಇರೋದೇ ಇಲ್ಲ, ಅವನು ಚಲೋ ಮಾಡ್ಬಿಡ್ತಾನ. ಒಬ್ರು ಮಾತು ಪೂರ್ತಿ ಆಗೋದೇ ಇಲ್ಲ ಅಲ್ಲಿ.
ಅಲ್ಲ ಟಾಪ್ ನೀರು ಹಾಕೊಂಡು ಹಾಕೊಂಡು ನಿಂತು ಬಿಟ್ಟೇನ
ಹಾಂ, ಹೆಂಗಾಗೈತಿ ತೋರ್ಸ್ರಿ.
ಆಟ. ಹಾ, ತೋಮ್ತಾನ ದೀನ್ತಾನ. ಹ್ಮ್ ಚಂದ ಆಗೈತಿ ಟಾಪ್ ಹಾಕೊಂಡಿದ್ದು.
ಹ್ಞೂ, ಚೆನ್ನಾಯ್ತಾ?
ಹೇಳಿ ಹೊಲಸ್ದಂಗೆ ಆಗೈತಿ.
ಹಾಂ
ಕಲರ್ ಚೆನ್ನಾಗೈತಿ, ಮಲ್ಟಿ ಕಲರ್ ಅದಲ್ಲ, ಲುಕ್ ಅದಾವ.
ಹಾಂ, colour multi colour pattern ಚಂದ ಅದ.
Multi colour mix colour.
ಸ್ನೇಹಿತರೆ ಈಗ ನೋಡ್ರಿ, ಎಲ್ಲಿಲ್ಲಮ್ಮ ಸ್ನೇಹಿತರೆ ಈಗ ನೋಡ್ರಿ, ನಾನು ದೋಸೆ ಹಿಟ್ಟು ಹಂಗೆ ಐತಂದಲ್ಲ, ಬಿಸಿ ಬಿಸಿ ಹೂ ಉತ್ತಪ್ಪ ಮಾಡ್ಕೊಡಕತ್ತೀನಿ. ಸೆಟ್ ದೋಸೆ ಉತ್ತಪ್ಪ ಏನಾರ ಅನ್ಕೋರಿ, ಉಳ್ಳಾಗಡ್ಡಿ ಹಾಕಿ. ಇವರು ಖಾಲಿ ಇರೋದಿಲ್ಲ, ಇವತ್ತು ಬೇಗ ಬಂದಾರ. ಆಮೇಲೆ ಇವತ್ತನು ಅವ್ರ ಪಪ್ಪ ಎಲ್ಲ ಜಳಕ ಮಾಡೋದಲ್ರಿ, ಹಾಗಾಗಿ ಇಬ್ರಿಗೆ ಜಳಕ ಮಾಡ್ಸ್ಕೊಂಡು ಬಂದು ಜ ಬಟ್ಟೆ ಹಾಕಾಕತ್ತಾರ ನೋಡ್ರಿ. ಬಾ ಹೋಗಿ ಬಟ್ಟೆ ಹಾಕೋಗು, ನೀನು ಹಿಡಿಯಲ್ಪ, ನಾನು ಬಟ್ಟೆ ಹಾಕೊಂಬಾ, ಆಮೇಲೆ ತೋರಿಸ್ತೀನಿ. ಈಗ ನೋಡ್ರಿ ಬಿಸಿ ಬಿಸಿ ದೋಸೆ ಉಳ್ಳಾಗಡ್ಡಿ ಸಣ್ಣಗೆ ಹೆಚ್ಚಾಕಿ ಒಂದು ನಾಲ್ಕು ಉಳ್ಳಾಗಡ್ಡಿ ಹಾಕಿನ್ರಿ. ಉಫ್, ಕೈ ಸುಡ್ತಾವು. ಏ ಯಾಕೆ ಗದ್ಲ ಅದು ನಿಮ್ದು? ಮಸ್ತಾಗಿ, ಯಾಕಂದ್ರೆ ಬೆಳಿಗ್ಗೆ ಗೊತ್ತಿಲ್ಲ ಹಸಿವಾಗೆಲ್ಲ, ಈಗ ಹಸಿವು ಆಗತೈತಿ. ಅವಾಗ ಹಸಿವಾದಾಗ ಉಂಡ್ರೆ ಯಾವುದೇ ಆಹಾರ ಉಳಿಯೋದಿಲ್ಲ ರೀ. ಹಂಗಾಗಿ ಮನ್ಯಾಗ ಅಡಿಗೆ ಉಳಿಯೋದಿಲ್ಲ ಯಾವುದು. ಈಗ ಮಸ್ತ್ ಊಟ ಮಾಡ್ತೀವಿ. ಯಜಮಾನ್ರಾಗಿದ್ರೆ ಇನ್ನೂ ಸಣ್ಣಗೆ ಹೆಚ್ಚಿಕೊಡ್ತಿದ್ರು. ನಾ ಅದು ಸಣ್ಣಲ್ಲ, ಒಂದು ಲೆಕ್ಕಕ್ಕೆ ಇಟ್ಕೊಂಡೇನಿ. ಆದ್ರೆ ಬೇಯಕ್ಕೆ ಭಾಳ ಟೈಮ್ ತೊಗೊಂತವ್ರಿ ಇವು ಉತ್ತಪ್ಪ. ಯಾಕೆ ಉಳ್ಳಾಗಡ್ಡಿ ಹಾಕಿರ್ತೀವಲ್ಲ, ಒಳಗಿಂದ ಪೂರ್ತಿ ಬೆಂದು ಬರ್ಬೇಕು ಉಳ್ಳಾಗಡ್ಡಿನ. ಹಾಗಾಗಿ ತುಪ್ಪ ಚುತ್ತಿದ್ರೆ ಸಖತ್ ಇರ್ತೈತಿ. ಆಯ್ತೇನ ಬೇಬಿ ಬಟ್ಟೆ ಹಾಕೊಳ್ದು?
ಹಾಕೊಂಡಿಲ್ಲ ಅವನ ಮನೆ
ದೋಸೆ ಆರಾಕತ್ತೇವ ಅಲ್ಲಿ.
ನರಾಗತ್ತವ
ಹಾ ಆರಾಕತ್ತೇವ ಅಂದೆ ನಾ, ನಾರಾಕತ್ತೇವ ಅಂದಿಲ್ಲ, ಹಾ ಆರಾಕತ್ತೇವ ಅಂದೆ, ತಣ್ಣಗಾಗತ್ತೇವ ಅಂದೆ.
ಎಲ್ಲಿ ಹಾರ ಹೊಂಟಾವು?
ನಮ್ಮ ಭಾಷೆ ನಮ್ಮ ಭಾಷೆ ಒಳಗೆ ಮಾತಾಡ್ತೀನಿ ನಾನು. ಆರಾಕತ್ತೇವ ಅಂದ್ರೆ ತಣ್ಣಗಾಗತ್ತೇವ ಅಂತಾರೆ ನಮ್ಮ ಹಳ್ಳಿ ಭಾಷೆ ಒಳಗೆ.
ಹಾ, ನಾವು ಬಡ ಬಡ ಬಂದು ನಡಿ, ದೋಸೆ ಮಾಡಿದಿ ಬಂದ್ ನಡಿ, ತಿನ್ನಿ ನಡಿ ಗಬ ಗಬ.
ಹ್ಞೂ ಗಬ ಗಬ ತಿನ್ನು ರೀ. ದೋಸೆ ಮಸ್ತಾಗಿ ರೆಡಿ ಆಗತೈತಿ. ಈಗ ಇದಕ್ಕೆ ಬಿಳಿ ಎಳ್ಳು ಹಾಕೋಣ. ಹೋಟೆಲ್ಯಾಗ ಬಿಳಿ ಎಳ್ಳು ಹಾಕಿರ್ತಾರೆ. ನಂಗೆ ಭಾಳ ಇಷ್ಟ ಬಿಳಿ ಎಳ್ಳು ಹಾಕಿದ್ರೆ ಸೆಟ್ ದೋಸೆ ಒಳಗೆ. ಹಾಗಾಗಿ ನಾವು ಒಂದು ಸೈಡು ಬಿಳಿ ಎಳ್ಳು ಹಾಕೋಣ. ಕೊತ್ತಂಬರಿ ಇಲ್ಲ, ಕೊತ್ತಂಬರಿ ಹಾಕಕ್ಕೆ ಮೇಲೆ ಸಖತ್ತಿರುತ್ತೆ ಟೇಸ್ಟ್ ಇದು ಬಿಳಿ ಎಳ್ಳು ಹಾಕೋದ್ರಿಂದ. ಸೇಮ್ ಹೋಟೆಲ್ ಸ್ಟೈಲ್ ಆಗತ್ತೆ ರೀ. ಹಾಂ ನೋಡಿರಿ ಎಷ್ಟು ದಪ್ಪ ಐತಿ. ಹಾಗಾಗಿ ಭಾಳ ದಪ್ಪ ಇರುತ್ತಲ್ಲ, ಭಾಳ ತುರುಗಿ ಬಿಡ್ಬೇಕಾಗತ್ತೆ ಬೇಯಕ್ಕೆ. ಸ್ವಲ್ಪ ಎಣ್ಣೆ ಅಥವಾ ತುಪ್ಪ ಹಚ್ಕೋರಿ. ಸದ್ಯಕ್ಕೆ ನಾನು ತುಪ್ಪ ಹಚ್ಚಾಕತ್ತಿಲ್ಲ, ಎಣ್ಣೆ ಹಚ್ಚಾಕತ್ತೀನಿ. ನೋಡಿರಿ ಎಷ್ಟು ದಪ್ಪ ಐತಿ, ಎಷ್ಟು ಉಬ್ಬೈತಿ ನೋಡಿರಿ, ಎಷ್ಟು ಸಖತ್ತೈತಿ. ಈ ಕಡೆ ಸ್ವಲ್ಪ ನೋಡಿರಿ, ಎಳ್ಳು ಪೂರ್ತಿ ಫ್ರೈ ಆಗೈತಿ. ನಂಗೆ ದೋಸೆಗೆ ಎಣ್ಣೆ ಐತಿ ತುಪ್ಪ ಹಚ್ಚ ಹಚ್ಚೋದು ಕಡಿಮೆ ರೀ ನಾನು. ಆದರೆ ಯಜಮಾನ್ರು ಬೈತಾರೆ ಹಚ್ಚಿ ಟೇಸ್ಟ್ ಹಾಕೋ ಇನ್ನೂ ಅಂತೇಳಿ. ಹಾಗಾಗಿ ಇವತ್ತು ಹಚ್ಚಾಕತ್ತೀನಿ. ಹ್ಞೂ ಹಾಂ ಹಾಂ ಘಮ ಘಮ ಅನ್ನಕತೈತ್ರಿ ನೋಡಿರಿ. ವಾವ್, ಎಷ್ಟು ತೂತು ತೂತಾಗೈತೆ ನೋಡ್ರಿ. ಕಣ್ಣು ಬಿಟ್ಕೊಂಡು ಕಣ್ಣು ಬಿಟ್ಕೊಂಡು ಹೆಂಗೆ ಬಂದೈತೆ ದೋಸೆ ನೋಡ್ರಿ. ಈ ಖಾಲಿ ಹಾಕೋ ನಮ್ಮ ದೋಸೆ ಹಿಟ್ಟು ಈ ಖಾಲಿ ಆಗತ್ತೆ. ಮುದ್ ಮುಂಜಾನೆ ನಾಷ್ಟ ಅದು ಮಧ್ಯಾಹ್ನ ಊಟಕ್ಕೆ ಹೆಂಗಾಗ್ಯಾವ ಸೆಟ್ ದೋಸೆ ಅಲ್ಲ, ಹಂಗೆ ಐತಿ ಟೇಸ್ಟ್ ವೈಸ್.
ಮಸ್ತ್ ಹೋಟೆಲ್ ತಿನ್ನಾಗ ಹೌದಾ? ಮತ್ತೆ ಮ್ಯಾಲ ತುಪ್ಪ ಹಾಕೊಂಡ್ ಸ್ವಲ್ಪ ತುಪ್ಪ ಇತ್ತು.
ಹಾಂ ತುಪ್ಪ ಖಾಲಿ ಆಯ್ತು ರೀ, ತೊಂಬತ್ತು ತುಪ್ಪ.
ಹ್ಮ್
ಕಣ್ಣು ಕಣ್ಣು ಬಿಟ್ಕೊಂಡು ಎಷ್ಟು ಚಂದ ಬಂದ ಗೊತ್ತ್ರಿ ಸೆಟ್ ದೋಸೆ.
ಕಣ್ ಕಣ್ ಬಿಟ್ಕೊಂಡು
ಹ್ಞೂ ಅವು ತೂ ತೂ ತೂತಾವ್ರಿ.
ಅವ್ರು ಬಿರಿಯಾನಿ ಫೋನ್ ಹಚ್ಚಿದ್ರು, ಲೇಟ್ ಆಗತ್ತೆ ಅಂತಂದ್ರೆ ಸಂಜೆ ಊಟ ಆತದ ಅಂತೇಳಿ ಬಡ ಬಡ ಹಸಿವೆ ಆತ.
ಹ್ಞೂ ಹಸಿವಾಗೈತ್ರಿ, ಊಟ ಮಾಡಕತ್ತಾರೆ. ನಂಗೆ ಗೊತ್ತಿತ್ತು ರೀ ಹಿಂಗೆ ಏನಾರ ಹಾಕೋತಳಿ. ಹಾಗಾಗಿ ನಾನು ಎಲ್ಲ ಪ್ಲ್ಯಾನ ಮಾಡಿದ್ದೆ, ಹೇಗೂ ಮಧ್ಯಾಹ್ನಕ್ಕೆ ತಿಂದ್ರಾಗತ್ತೆ ಬಿಡು ಅಂತೇಳಿ ನೀಟಾಗಿ ಎತ್ತಿಟ್ಟಿದ್ದೀವನ್ನ.
ಮಣ್ಣು ಎದಕ್ಕೆ ತರ್ಸಿದ್ರಿ ಇವನ್ನ? ಬಿಳಿ ಆಲ್ಮೋಸ್ಟ್ ನಮ್ಮ ಮನ್ಯಾಗ ತರ್ಸಿರಲ್ಲ ನಾನು. ಯಾವ್ದು ಎದಕ್ಕೆ ತಂದ್ರಲ್ಲಿ ನೀವು ಈ ರೆಸಿಪಿಗೆ ಎದಕ್ಕೆ ಅಂತೇಳಿ? ಅವತ್ತು ಒಂದಿವ್ಸ ಚಕ್ಲಿ ಮಾಡಿದ್ರಿ, ಚಕ್ಲಿಗೆ ಅಂತ ತರಿಸಿದ್ದೆ. ಇದಕ್ಕೆ ಯೂಸ್ ಅದೇನು ಸ್ವಲ್ಪ ಅದಾವ್ರಿ, ತರಿಸ್ಬೇಕು, ಖಾಲಿ ಅದಾವ್ರಿ. ಸ್ವಲ್ಪ ಎಣ್ಣೆ ಹಚ್ಚಂದ ಮೇಲೆ ಈ ಕಡೆ ಸ್ವಲ್ಪ ಹಚ್ಚಿ.
ಯಾಕಂತ ಇಲ್ಲ.
ಯಾವ ಒಗ್ಗಿ ಬರಾಕತ್ತೈತ್ಲಿ ಅಪ್ಪಾಜಿ ನಿಂಗೆ? ಸ್ನೇಹಿತರೆ ಈಗ ನೋಡ್ರಿ ಸಂಜೆ ಐತಿ. ತನು ಐದು ಗಂಟೆಗೆ ಮಲ್ಕೊಂಡು ಈಗ ಏಳು ಗಂಟೆಗೆ ಎದ್ದಾನ. ಈಗ ಎದ್ದು ಬಂದಾನ, ಆಟ ಆಡಕತ್ತೇನ. ಶೇಂಗಾ ಕೊಟ್ಟೆ ಒಂದು ನಾಲ್ಕು ಕಾಳು ಬಡ್ದು ಅವ್ನು ತಿನ್ಕೋದ ಕುಂತಾನ. ನಮ್ಮ ಮನ್ವಿತಿಗ ಗೋಬಿ ಅಂತ್ರಿ, ಗೋಬಿ ಮಾಡು ಮಮ್ಮಿ ಅಂತಂದ. ಗೋಬಿ ಮಾಡಾಕ ಅವ್ರ ಪಪ್ಪ ಇವತ್ತು ಕ್ಯಾಬೇಜ್ ತಂದಿಟ್ಟಾರಿ, ನಿನ್ನೆ ತಂದಿಟ್ಟಾರ. ನಿನ್ನ ಮಾಡ್ಬೇಕಂದ್ರೆ ಆಗಲಿಲ್ಲ. ಈ ಸದ್ಯ ಏನು ಮಾಡ್ತಿರ್ಬೋದು ನಮ್ಮ ಮನ್ವಿತ ಹೇಳ್ರಿ. ನಮ್ಮ ಮನ್ವಿತ ಅಷ್ಟದನ ಯಪ್ಪೋ ತೋರ್ಸ್ ನೋಡ್ರಿ ಒಂಡರ್ ಕೆರೆ ಇಲ್ಲಿ ನೋಡ್ರಿ.
ಮಾಮ ಹಿಂಗ ಹಚ್ಬೇಕ ಮಾಮ?
ಹ್ಞೂ ಹೆಚ್ಚು ಹಂಗೆ ಹೆಚ್ಚು, ನಿಂಗೆ ಬಂದಂಗೆ ಹೆಚ್ಚು. ಗೋಬಿ ಮಾಡು ಮಮ್ಮಿ, ನಾ ಹೆಲ್ಪ್ ಮಾಡ್ತೀನಿ ಹಿಂಗೆ ಅಂತೇಳಿ ಕ್ಯಾಬೇಜ್ ಹೆಚ್ಚಿ ಕೊಡಕತ್ತೇನು ರೀ. ಕ್ಯಾಬೇಜ್ ಹಿಂಗೆ ಗೋಬಿ ಮಾಡಕ್ಕೆ. ಅಯ್ಯೋ ಬಂಗಾರಿ, ಅಯ್ಯೋ ಬಂಗಾರ, ಹಂಗಲ್ಲೇ ಹಂಗಲ್ಲೇ ಹೆಚ್ಚೋದು ಲೇ. ಹಿಂಗೆ ಉದ್ದದಕ್ಕೆ ಕಟ್ ಮಾಡಿ ಫಸ್ಟ್, ಹಿಂಗೆ ಹಾಕು. ಹುಷಾರ, ಇಳಿಗೆ ಭಾಳ ಹರ್ತೈತಿ, ಹಿಂಗೆ ಹಿಡ್ಕೊ. ಹಾಂ, ಈಗ ಉದ್ದಕ್ಕೆ ಕಟ್ ಮಾಡು. ಹಾಂ, ಹಂಗೆ ಮಾಡು. <laughs> ನೋಡ್ರಿ ಇಲ್ಲಿ ಎರಡು ಭಾಗ ಮಾಡಿ ಇಟ್ಟು ಕಟ್ ಮಾಡ್ಯಾನ ಈಗ. <laughs> ಅಬ್ಬಾಬಾಬಾಬಾ ಭಾರಿ ಐತಲ್ಲ ಇದೇ ಯಾವ್ದು ಮೆಥಡು. ಹಾಂ ಬಿಡಪ್ಪಾಜಿ, ಬೇಡ, ಡೇಂಜರ್ ಬಿಡ, ಶಾರ್ಪ್ ಐತೆ, ನಾನೇ ಕಟ್ ಮಾಡ್ಕೊ ಮಾಡಿ ಮಾಡ್ತೇನೆ ಅಂತ. ಹಾಗಾಗಿ ನಾ ಹೆಚ್ಚು ಕೊಡ್ತೀನಿ, ನಂಗೆ ನಿಂಗೆ ಹೆಲ್ಪ್ ಮಾಡ್ತೀನಿ ಅಂತೇಳಿ ಬಂದಾನ. ಏ ಒಟ್ನಲ್ಲಿ ಹೆಲ್ಪಿಂಗ್ ನೇಚರ್ ಐತಲ್ರಿ, ಅದೊಂದು ಖುಷಿ ಕೊಡೋವಂಥದ್ದು ವಿಷಯ. ನಾವು ದೊಡ್ಡವನಾಗ್ತಾ ಆಗ್ತಾ ಎಲ್ಲ ತಾನೇ ಕಲಿತಾನ. ಒಟ್ಟಿನಲ್ಲಿ ಅವ್ರ ಪಪ್ಪ ನಂಗೆ ಅಡುಗೆ ಮನ್ಯಾಗ ಆಸಕ್ತಿ ಭಾಳ ಐತ್ರಿ ಹುಡ್ಗುಗ. ಬರ್ತಾನ, ಮಮ್ಮಿ ಏನಾರ ಮಾಡಲಿ, ಮೂಡಿರ್ಬೇಕು. ಅವ್ರ ಪಪ್ಪನಾಗ ಸೇಮ್ ಮೂಡಿತ್ತಂದು ತಾನಾಗೇ ಬರ್ತಾನೆ. ನಾವು ಅವ್ನಿಗೆ ಇಷ್ಟ ಇಲ್ಲ ಅಂದಾಗ ನಾವು ಏನು ಹೇಳಿದ್ರು ಮಾಡೋದಿಲ್ಲ. ಮತ್ತು ಅವನು ಮಕ್ಳು ಹಂಗೆ. ಆದ್ರೆ ಇವನಿಗೂ ಸ್ವಲ್ಪ ಎಲ್ಲ ಮಕ್ಳಿಗಿಂತ ಸ್ವಲ್ಪ ಡಿಫ್ರೆಂಟ್. ಏನಾರು ಕಿತ್ತ ಒಂದು ಏನೋ ಎಕ್ಸ್ಟ್ರಾ ಕೇಳ್ತಾನಂದ್ರೆ ಅದಕ್ಕೆ ಹೆಲ್ಪ್ ಮಾಡಕ್ಕೆ ಬರ್ತಾನೆ.
ಮಸಿಪ್ಪಿ.
ಏ ಇಲ್ಲ, ಬೇಕದು ಸಿಪ್ಪಿ ತೆಗ್ದು ನಾಳೆ ಎಲ್ಲ ಅದು ಹಾಗೆ ಇರ್ತದೆ, ಸೇಮ್ ಪದ್ರ ಪದ್ರ ಇರ್ತದೆ ಎಲ್ಲ. <laughs> ಎಷ್ಟು ಚೆನ್ನಾಗಿ ಕಟ್ ಮಾಡಾಕತ್ತೆ. ಓಕೆ ರೀ, ಈಗ ನಾನು ಗೋಬಿ ಮಾಡ್ಕೊಡ್ತೀನಿ ಅವ್ರಿಗೆ, ಆಮೇಲೆ ನಾವು ಕಂಟಿನ್ಯೂ ಮಾಡ್ತೇನಂತ. ಬಂಡೆ ನೋಡ್ರಿ ತಿಕ್ಕೊಂಬಂದಿನ ಹಂಗೆ ಇಡ್ತೀನಿ. ದೀಪ ಹಚ್ಚಿದೆ ಈಗ, ದೇವ್ರ ಮುಂದೆ ದೀಪ ಹಚ್ಕೊಂಡು ಕೇಳಿದೆ ಸ್ನ್ಯಾಕ್ಸ್ ಅಂದ್ರೆ ಹಾಗಾಗಿ ಮಾಡಿಕೊಡೋಣ. ಇವೆಲ್ಲ ಮೇಲೆ ಹಾಕ್ತೀನಿ, ಮೇಲೆ ಹಾಕಿ ಗೋಬಿ ಮಾಡಿ. ಸ್ನೇಹಿತರೆ ಈಗ ನೋಡ್ರಿ, ಹೇಳಿದ್ವಲ್ಲ ಮಧ್ಯಾಹ್ನ, ಈಗ ಊಟ ಅಡುಗೆ ಬಂತು. ಯಜಮಾನ್ರ ಫ್ರೆಂಡು ಮನೆಗೆ ಇವತ್ತು ಹಬ್ಬ ಅಲ್ರಿ ಬಕ್ರೀದು, ಅವ್ರು ಕೊಟ್ಟು ಕಳ್ಸಿದ್ರು. ಇದು ರೈಸ್ ಬಿರಿಯಾನಿ ಅಂತಾರಲ್ರಿ ಅದು. ಇದು ಸುರ್ಕುರ್ಮ ಸಾಂಬಾರು.
ಮಮ್ಮಿ,
ಹೋಗಂದಮ್ಮ.
ನಾನು ತುಳಿತೀವಿ ಅಲ್ಲ, ದೊಡ್ಡ ತಪ್ಪ ತಂದ ಅವ ಅಂದ ತುಳಿತೀನಿ ನಾನು.
ಇದ್ರೊಳಗೆ ಈಗ ಅವ್ರಿಗೆ ಇಬ್ರಿಗೂ ಪಾಯಸ ಹಾಕಿ ಕೊಡ್ಬೇಕಂತ್ರಿ. ಪಾಯಸ ಹಾಕಿ ಕೊಡು ಅಂತ ನಿಂತಾರೆ ಸುರ್ಕುರ್ಮಕ್ಕ. ಇವಾಗ ಪಾಯಸ ಹಾಕಿ ಕೊಡ್ತೀನಿ, ನೋಡೋಣ ಎಷ್ಟು ಕುಡಿತಾರೆ ಅಂತೇಳಿ. ಹೇಳಿದ್ನಲ್ಲ ನಾನು, ಬೇಳೆ ಸಾರು ಕೊಟ್ಟಿರ್ತಾರೆ, ನಾವು ತಿನ್ನಲ್ಲ ಅಂತೇಳಿ. ಮೊದಲೆಲ್ಲ ಚಿಕನ್ ಅನ್ನು ಕೊಡೋರು, ನಾವು ತಿಂದೇ ಇರೋದ್ಗೆ ಈಗ ಬೇಳೆ ಸಾರು ಕೊಟ್ಟಿರ್ತಾರೆ. ಒಟ್ಟಿನಲ್ಲಿ ಏನು ಬಕ್ರೀದ್ ಹಬ್ಬದ ಊಟ ನಮ್ಮ ಮನೆಯಲ್ಲಿ.
ಬಕ್ರಿ ಹಬ್ಬನ
ನಮ್ಮ ಮನ್ವಿತಗ ಇದು ಭಾಳ ಇಷ್ಟಪಡ್ತಾನೆ ರೀ ಇದನ್ನು, ಪಾಯಸ ಸುರ್ಕುರ್ಮನ.
ನಾ ಬರ್ತದಾಗ
ಏ ಕಪ್ನೆ ಕುಡಿಯಮ್ಮ. ಹಾಂ ಸರಿ, ನಿಂಗೆ ಕೊಡ್ತೀನಿ ತಡಿ. ನಿಂಗೆ ನಿಂಗೆ ಬೌಲ್ ಬೇಕಾ?
ನಂಗೆ ಬರ್ತದ.
ಸರಿ ಹಾಕಿ ಕೊಡ್ತೀನಿ ಬಾ. ತನು ಪುಟ ತೋನಿ ನಡಿ ಕುಂದ್ರಡಿ ಅಲ್ಲಿ. ಗೋಬಿ ತಿಂದಾರಿ ಆಗಲ್ಲೇ ಏಳುವರೆಗೆ. ತಡಿ ನೀ ಕುಂದ್ರಡಿ, ನಾ ಎಲ್ಲ ಕೊಡ್ತೀನಿ ಚಲ್ತಿ ನಡಿ. ಅವ್ರ ಪಪ್ಪ ಇನ್ನೂ ಬಂದಿಲ್ಲ, ಬರೋ ಇನ್ನೂ ಒಂಬತ್ತು ಇಪ್ಪತ್ತಾಗೈತೆ ರೀ, ಒಂಬತ್ತು ನಲ್ವತ್ತು ಹಿಂಗೆ ಬರ್ತಾರೆ ಅವರು. ತೋಲೆ ಬಂಗಾರ. ಸ್ನೇಹಿತರೆ, ಈಗ ನೋಡ್ರಿ ಎಲ್ಲರೂ ಒಂದು ಒಂದು ವಿಷಯ ಭಾಳ ಕಮೆಂಟ್ ಮಾಡತ್ತೀರಿ, ಕೇಳತ್ತೀರಿ. ಸುಮಾರು ಜನಗಳಿಗೆ ಕಮ್ ಡೌಟ್ ಐತಿ ಇದು. ಏನಪ್ಪ ಅಂದರೆ, ನಿಮ್ಮ ಮನೆ ಹತ್ರ ಎಲ್ಲ ಮನೆಗಳು ಸೇಮ್ ಅದಾವಲ್ಲ ಅಂತ ಕೇಳ್ತೀರಿ. ಆಮೇಲೆ ಒಂದಿಷ್ಟು ಜನ ನಿಮ್ಗೆ ಗೌರ್ಮೆಂಟಿಂದ ಬಂದಿರೋ ಮನೆ ಅದು ಹೌದಾ ಅಂತ ಒಂದಿಷ್ಟು ಜನ ಹೌದು ಅಂತ ನೀವೇ ನೀವೇ ಹಾಕಿರ್ತೀರಿ ಕಮೆಂಟ್. ಒಂದಿಷ್ಟು ಜನ ಕೇಳ್ತೀರಿ ಅದು ಗೌರ್ಮೆಂಟಿಂದ ಬಂದ ಮನೆನಾ, ಎಲ್ಲ ಸೇಮ್ ಅದಾವಲ್ಲ ಅಂತೇಳಿ. ಅದು ಸಹಜ, ಯಾಕಂದ್ರೆ ಅದು ನಾವು ಇರೋ ಮನೆ ನಾವು ಇರೋ ಮನೇನ ಹಂಗೈತಿ, ಗೌರ್ಮೆಂಟಿಂದ ಕೊಟ್ಟಿರ್ತಾರಲ್ಲ ಆ ಏರಿಯಾ ನಾವಿರೋದು. ಆದರೆ ನೀವೆಲ್ಲ ಅಂದ್ಕೊಂಡಂಗೆ ನಮ್ಗೆ ಗೌರ್ಮೆಂಟಿಂದ ಮನೆ ಫ್ರೀಯಾಗಿ ಬಂದಿಲ್ಲರಿ, ಇದೊಂದು ಕ್ಲಿಯರ್ ಮಾಡ್ತೀನಿ. ಅದಲ್ಲ ಫ್ರೀಯಾಗಿ
ನಾವು ರೊಕ್ಕ ಕೊಟ್ಟು ತೊಗೊಂಡಿದ್ರಿ, ಅದು ದುಡ್ಡು ಕೊಟ್ಟು ಹಿಡ್ದಿತ್ತು ಅವ್ರಿಗೆ ಹರ್ಕತ್ ಇದೆ ಅಂತ ಅವ್ರು ಮಾರ್ಯಾರ.
ಅವ್ರಿಗೆ ಸ್ವಲ್ಪ ಅವ್ರಿಗೆ ಸೇಲ್ ಮಾಡೋ ಅಂಥ ನೆಸೆಸಿಟಿ ಇತ್ತು, ಹಾಗಾಗಿ ಅವರು ಮಾರಿ ಹೋದರು. ಹಾಗಾಗಿ ನಾವು ಇದನ್ನ ಪರ್ಚೇಸ್ ಮಾಡಿದ್ದು, ದುಡ್ಡು ಕೊಟ್ಟು ನಾವು ಕೊಂಡ್ಕೊಂಡಿದ್ದೀವಿ ರೀ. ಯಾವುದೇ ರೀತಿಯಾಗಿ ನಮ್ಗೆ ಗೌರ್ಮೆಂಟಿಂದ ಬಂದಿರೋ ಮನೆ ಅಂತ ಅಲ್ಲ,
ಗೌರ್ಮೆಂಟಿಂದ ಬರೋಕೆ ನಾವು ಇಲ್ಲಿಯವ್ರು ಅಲ್ರಿ. ಇಲ್ಲಿ ಬಂದು ಇಪ್ಪತ್ತ್ಮೂರು ವರ್ಷ ಗಟ್ಟಲೆ ಇದ್ದವ್ರಿಗೆ ಇನ್ನೂ ಗೌರ್ಮೆಂಟ್ ಮನೆ ಕೊಟ್ಟಿಲ್ಲ.
ನಾವು ಇಲ್ಲಿಯವ್ರು ಅಲ್ರಿ, ನಮಗೆ ಬರೋಕೆ
ಇಲ್ಲಿ ಹತ್ತು ವರ್ಷ ಹದಿನೈದು ವರ್ಷ ಹಿಂದೆ ಕೊಟ್ಟಿದ್ದ ಮನೆಗಳಂತ ಅದಾದ್ಮೇಲೆ ಹೊಳ್ಳಿ ಮುಂಜೂರಾಗಿಲ್ಲ.
ಮನೆ ಕೊಟ್ಟಿಲ್ಲ ಇಲ್ಲಿ.
ಈಗ ಮುಂಜೂರಾಗವು ಅವು ಇನ್ನೂ ಕಟ್ಟಾಕತ್ತಾರ, ಯಾವಾಗ ಬರ್ತವೆ ಏನೋ ಗೊತ್ತಿಲ್ಲ.
ಅದು ನಮಗೆ ಬಂದೈತೆ ಅಂತಂದ್ರೆ ನಾವು ಹೇಳಲ್ಲ, ನಾವು ನಮಗೆ ಬರೋದು ಇಲ್ಲ.
ಅದರಲ್ಲಿ
ಯಾಕಂದ್ರೆ ಕಾನೂನು ಪ್ರಕಾರ ನಾವು ಇಲ್ಲಿ ಬಂದು ಇನ್ನೂ ಹತ್ತು ವರ್ಷ ಆಗಿಲ್ಲ.
ಬರೋದಿಲ್ಲ.
ಇಲ್ಲಿದ್ದವ್ರಿಗೆ ಇಲ್ರಿ ಮನೆ, ಇನ್ನು ಇಲ್ಲಿಂದ ಬಂದವ್ರಿಗೆ ಗೌರ್ಮೆಂಟ್ ಅಷ್ಟು ಬೇಗ ಮನೆ ಕೊಡೋದಿಲ್ಲ. ಅದನ್ನ ಕ್ಲಿಯರ್ ಮಾಡ್ಕೊರಿ, ಯಾಕಂದ್ರೆ ನಾವು ಪ್ರಾಪರ್ ಇಲ್ಲಿಯವರಲ್ಲ, ಅದೊಂದು ನೆನ್ಪಿಟ್ಕೊಳ್ರಿ. ನಮಗೆ ಮನೆ ಬರೋಕೆ ಗೌರ್ಮೆಂಟಿಂದ ಗೌರ್ಮೆಂಟಿಂದ ಮನೆ ಬರೋದು ಭಾಳ ಕಷ್ಟ ಐತಿ ಈಗ ಈಗಿಂದ ಸದ್ಯಕ್ಕೆ. ಯಾಕಂದ್ರೆ ಜನಸಂಖ್ಯೆ ಅಷ್ಟೈತೆ, ಅವರಿಗೆ ಜಾಗ ಅದ್ರಾಗ ಜಾಗನೇ ಇಲ್ಲ ಅವರಿಗೆ ಕೊಟ್ಟೆ ಅಂದ್ರೂ ಮನೆ ಇದು ಮಾಡೋಕೆ.
ಅದು ಸಿಟಿ ಒಳಗಂತ ಭಾಳ ಕಷ್ಟ. ಹ್ಞೂ
ಆದ್ರೆ ಹಾಗಾಗಿ ನಮ್ಮದು ಗೌರ್ಮೆಂಟಿಂದ ಬಂದಿರೋ ಮನೆ ಅಲ್ರಿ. ನಾವು ಇಲ್ಲಿ ಬಂದು ನಮ್ಮ ಊರಿಂದ ನಾವು ಮದುವೆ ಬಂದು ನಮ್ಮ ಮದುವೆಯಾಗಿ ಎಂಟು ವರ್ಷ ಆತು.
ನಮಗೆ ಬಂದಿರೋದಲ್ಲ.
ಹಾಗಾಗಿ ನಮ್ಗೆ ಸುಮ್ಮನೆ ಬಾಡಿಗೆ ಕಟ್ಕೊಂಡು ಬದುಕ್ತೀವಲ್ಲ ಅಂತೇಳಿ ಸೇವಿಂಗ್ಸ್ ಎಲ್ಲ ಮಾಡಿಕೊಂಡು ನಾವು ಇದನ್ನ ಕೊಂಡ್ಕೊಂಡಿದ್ರಿ. ಇದನ್ನ ಕ್ಲಿಯರ್ ಮಾಡೋದಿತ್ತು. ಭಾಳ ಜನ ಹಂಗೆ ಅನ್ಕೊಂಡ್ರೆ ಗೌರ್ಮೆಂಟ್ ಮನೆನಾ ಗೌರ್ಮೆಂಟಿನ ಮನೆನಾ ಅಂತೇಳಿ. ಗೌರ್ಮೆಂಟ್ ಗೌರ್ಮೆಂಟ್ ಕೊಟ್ಟಿರೋ ಏರಿಯಾ ಖರೆ, ಆದ್ರೆ ನಾವು ನಮಗೆ ಬಂದಿದ್ದು ಗೌರ್ಮೆಂಟಿಂದ ಅಲ್ಲ, ನಾವು ಕೊಂಡ್ಕೊಂಡಿದ್ದು. ಬಂದಿರೋರು ಓನರು ಮಾರಿ ಹೋದ್ರು ನಮ್ಗೆ, ನಾವು ತೊಗೊಂಡ್ವಿ ಇಷ್ಟೇ. ಅದಿಲ್ಲ
ಕ್ಲಾರಿಟಿ ಆತು ಅನ್ಕೊಂತ.
ಗೊತ್ತೇನಿ, ಭಾಳ ಪ್ರಶ್ನೆ ಭಾಳ ಜನ ಕೇಳ್ತಿದ್ರು.
ಕೆಲ ಭಾಳ ದಿನದಿಂದ ಹೇಳ್ಬೇಕಂತಿದ್ರು, ಎಲ್ಲರ ಕಮೆಂಟ್ ಅಂತ ಕೊಡ್ತಿದ್ರು. ನನಗೆ ಅಲ್ಲಿ ರಿಪ್ಲೈ ಮಾಡೋಕೆ ಇಷ್ಟು ದೊಡ್ಡದಿರ್ತೈತೆ, ಅದು ಹೆಂಗೆ ರಿಪ್ಲೈ ಮಾಡ್ಕೊಂಡು ಗೊತ್ತಿಲ್ಲ ಅಂತೇಳಿ ಆ, ನಾನು ಒಂದು ದಿವಸ ಲಾಗ್ನಾಗ ಹೇಳಿದ್ರೆ ಆಯ್ತು ಅಂದ್ಕೊಂಡು ಇದುವರೆಗೆ ಬಿಟ್ಟಿದ್ದೆ. ಗೌರ್ಮೆಂಟ್ ಮನೆನಾ ಗೌರ್ಮೆಂಟ್ ಮನೆನಾ ಪ್ರೈವೇಟ್ ಮನೆ ನೀವು ತೊಗೊಂಡಿದ್ದ ಕೊಂಡ್ಕೊಂಡಿದ್ದ ಗೌರ್ಮೆಂಟಿಂದ ಬಂದಿದ್ದ ಅಂತ ಎಲ್ಲ ಕೇಳ್ತಿದ್ರೆ, ಅಲ್ಲ ನಾವು ಕೊಂಡ್ಕೊಂಡಿದ್ರಿ ಇದು. ಓಕೆ ಸ್ನೇಹಿತರೆ, ಇದರೊಂದಿಗೆ ಇವತ್ತಿನ ಈ ವ್ಲಾಗ್ ಇಲ್ಲಿಗೆ ಮುಗಿಸ್ತೀನಿ ರೀ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಹೊಸ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿರಿ. Thanks for watching. ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ.